Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಈ ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ತಂತ್ರ ಪರಿಹಾರ ಶಾಸ್ತ್ರದ ರಹಸ್ಯವಾದಂತಹ ಒಂದು ಇದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಅನ್ನೋದ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು, ಸಾಮಾನ್ಯವಾಗಿ ಈಗ ನಾವು ನೋಡೋದಾದರೆ ಕಷ್ಟ ಮೇಲೆ ಕಷ್ಟಗಳು ಬರ್ತಾನೆ ಇರುತ್ತೆ. ಯಾರಿಗೆ ಕಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ? ಆದರೆ ಒಂದೇ ರೀತಿ ಇರಲ್ಲ ಅಲ್ವಾ? ಆದರೆ ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆನ ನಾವು ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅದು ರಹಸ್ಯವಾದಂತಹ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಅದು ಇವತ್ತು ಗುರುವಾರ, ಶ್ರಾವಣ ಗುರುವಾರ ದಿನ ನೀವು ಈ ಒಂದು ಗುರುವಾರ ದಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಸಕಲ ಸಂಕಷ್ಟಗಳು ಸಹ ಯಾವುದೇ ಒಂದು ದೊಡ್ಡ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಏಕೆಂದರೆ ಇದಕ್ಕೆ ನಿಮಗೆ ಅಂದರೆ ನಿಮಗೆ ಬೇಕಾಗಿರೋದು ಮುಖ್ಯವಾಗಿ ನಂಬಿಕೆ, ಭಕ್ತಿ, ಶ್ರದ್ಧೆ. ಒಂದು ನಂಬಿಕೆ ಇಟ್ಟು ಇದೊಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ಮನೆಯಲ್ಲಿ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನಾನು ಹೇಳೋದು ಬೇಡ, ನೀವೇ ನಿಮ್ಮ ಕಣ್ಣಾರ ನೋಡಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ, ಇನ್ನು ಒಳ್ಳೆ ರೆಮಿಡಿಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರೋದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಆ ರೆಮಿಡಿ ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಅದು ಇವತ್ತೊಂದು ದಿನ ಹೇಗೆ ಮಾಡ್ಕೋಬೇಕು, ಅದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಈಗ ನಾವು ನೋಡೋದಾದರೆ ನಮ್ಮ ಜೀವನಕ್ಕೆ ಅತೀ ದೊಡ್ಡ ಕಷ್ಟಗಳು ಬಂದಾಗ, ಇಲ್ಲ ಯಾವುದಾದ್ರು ಒಂದು ಸಮಸ್ಯೆಗಳು, ಒತ್ತಡಗಳು, ಅಡೆತಡೆಗಳು, ಈ ರೀತಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇರುತ್ತೆ. ಈಗ ಒಂದು ಕಷ್ಟ ಬಗೆಹರಿತು ಅಂತಂದರೆ ಆಗಲೇ ಇನ್ನೊಂದು ಸಮಸ್ಯೆ, ಇನ್ನೊಂದು ಕಷ್ಟ ಬಂದಿರೋದು ಅಂತಾಗಿರ್ಬೋದು. ಇಂತಹ ದೊಡ್ಡ ದೊಡ್ಡ ಕಷ್ಟಗಳೆಲ್ಲ ಬಂದಾಗ ನಾವು ಏನು ಮಾಡ್ತೀವಿ ಹೇಳಿ? ಪರಿಹಾರ ಮಾಡ್ಕೊಳಕ್ಕೆ ನೋಡ್ತೀವಿ. ಆದರೆ ಪರಿಹಾರ ಮಾಡ್ಕೊಳ್ಳೋಕ್ಕೆ ಅದು ಆಗದೇ ಇರುವಂಥ ಟೈಮಲ್ಲಿ ಏನಪ್ಪ ಇದು, ಇಷ್ಟೆಲ್ಲ ಕಷ್ಟ, ಇಷ್ಟೊಂದು ಕಷ್ಟ ಬಂದಿದೆ, ಈ ಕಷ್ಟಗಳು ನಮಗೆ ಬಗೆಹರಿಸ್ಕೊಳಕ್ಕಾಗ್ತಾ ಇಲ್ಲ, ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ನಾವು ಹಲವಾರು ಹತ್ರ, ನಾವು ಹಲವಾರು ಫ್ರೆಂಡ್ಸ್ಗಳ ಹತ್ರ ಇಲ್ಲ ದೊಡ್ಡವ್ರ ಹತ್ರ ಕೇಳ್ತೀವಿ. ಇಂಥ ಸಮಸ್ಯೆ ಆಗಿದೆ, ಇದಕ್ಕೆ ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ ಅವ್ರ ಹತ್ರನೂ ಸಹ ಇದಕ್ಕೆ ಒಂದು ಸಲಹೆ ಸಿಗದೆ ಹೋದಾಗ ನೀವೇನು ಮಾಡ್ತೀರಾ?
ನೀವು ತಲೆ ಮೇಲೆ ಕೈ ಇಟ್ಟು ಕೂತ್ಕೋತೀರ. ಅಪ್ಪ ಯಾಕಪ್ಪ ನನಗೆ ಇಷ್ಟು ಕಷ್ಟ ಬಂತು, ನಾವು ಏನು ಪಾಪ ಮಾಡಿದ್ದೀವೋ, ಏನು ಕರ್ಮ ಮಾಡಿದ್ದೀವೋ, ಯಾರಿಗೇನು ಅನ್ಯಾಯ ಮಾಡಿದ್ದೀವೋ, ನಮಗೆ ಮಾತ್ರ ಈ ಥರ ಕಷ್ಟಗಳು, ಬೇರೆ ಯಾರಿಗೂ ಈ ಥರ ಕಷ್ಟಗಳೇ ಇಲ್ವಲ್ಲ ಅಂತೇಳಿ ನಾವು ತುಂಬಾ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಿಕೊಂಡು ಆ ಒಂದು ಸಮಸ್ಯೆ ಒಳಗಡೆ ಮುಳುಗೋಗ್ಬಿಟ್ಟಿರ್ತೀವಿ. ಆದರೆ ಅಂಥ ಸಮಸ್ಯೆಗಳನ್ನ ತುಂಬ ಸುಲಭವಾಗಿ ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. 100ಕ್ಕೆ 105% ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂತಹ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ಇವತ್ತಿನ ದಿನ ನೀವು ಗುರುವಾರ ದಿನ ನೀವು ಇವತ್ತೇ ಮಾಡ್ಕೋಬೇಕಾಗುತ್ತೆ. ಇದನ್ನು ನೀವು ಗುರುವಾರ ದಿನ ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೋಬೋದು. ಬೆಳಿಗ್ಗೆನಾದ್ರು ಮಾಡ್ಕೋಬೋದು, ಸಾಯಂಕಾಲನಾದ್ರೂ ಮಾಡ್ಕೋಬೋದು, ಇಲ್ಲ ಮಧ್ಯಾಹ್ನನಾದ್ರೂ ಸಹ ಮಾಡ್ಕೋಬೋದು. ಆದರೆ ಆದಷ್ಟು ನೀವು ಮಧ್ಯಾಹ್ನ ಮಾಡ್ಕೋಬೇಡಿ, ಬೆಳಿಗ್ಗೆ ಸಾಯಂಕಾಲ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಬೇಕಾಗಿರುವಂತಹ ಮೊದಲನೇ ವಸ್ತು ಅಂತ ಹೇಳಿದ್ರೆ ಅರಿಶಿನ. ನೋಡಿ, ನಾನು ನಿಮಗೆ ಅರಿಶಿನ ತೋರಿಸ್ತಾ ಇದ್ದೀನಿ. ಅರಿಶಿನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇವತ್ತು ಗುರುವಾರ, ರಾಯರ ವಾರ, ಅದರಲ್ಲೂ ಶ್ರಾವಣ ಗುರುವಾರ ರಾಯರ ವಾರ ಅಂತಲೇ ಹೇಳ್ಬೋದು ಅಲ್ವಾ. ಈ ಅರಿಶಿನ ರಾಯರಿಗೆ ಸಂಬಂಧಪಟ್ಟಿದ್ದು ಅಂತಲೂ ಸಹ ನಾವು ಹೇಳ್ಬೋದು. ರಾಯರಿಗೆ ಅರಿಶಿನ ಅಂತಂದರೆ ತುಂಬಾ ಪ್ರೀತಿಕಾರಕ. ಅದರಲ್ಲೂ ಇದು ಅರಿಶಿನ ಅನ್ನೋದು, ರಾಯರಿಗೆ ಅರಿಶಿನ ಅಂತ ಅಂದರೆ ತುಂಬಾ ಪ್ರೀತಿಕಾರಕ. ಅದರಲ್ಲೂ ಇದು ಅರಿಶಿನ ಅನ್ನೋದು ನಮ್ಮ ಗುರುಬಲವನ್ನು ನಮಗೆ ಹೆಚ್ಚಿಸುತ್ತೆ ಅಂತಲೂ ಸಹ ಹೇಳ್ಬೋದು. ಅರಿಶಿನ ಇಲ್ಲದೇ ನಾವು ಯಾವುದಾದ್ರು ಕೆಲಸ ಕಾರ್ಯಗಳನ್ನ, ಶುಭ ಕಾರ್ಯಗಳನ್ನ ಮಾಡ್ತೀವ? ಖಂಡಿತ ಇಲ್ಲ. ಅರಿಶಿನ ಕುಂಕುಮ ಇಲ್ಲದೇ ಯಾವ ಒಂದು ಶುಭ ಕಾರ್ಯಗಳನ್ನು ನಡೆಯಲ್ಲ. ಜೊತೆಗೆ ಎಲ್ಲ ದೇವಾನು ದೇವತೆಗಳಿಗೂ ಸಹ ಅರಿಶಿನ ಕುಂಕುಮ ಅಂತ ಅಂದರೆ ತುಂಬಾ ಪ್ರೀತಿಕಾರಕವಾದದ್ದು ಅಂತಲೂ ಹೇಳ್ಬೋದು. ಮತ್ತು ಅರಿಶಿನ ಕುಂಕುಮ ಅಂತ ಅನ್ನೋದು ತುಂಬಾ ಅಟ್ರಾಕ್ಟಿವ್ ಆಗಿದ್ದು, ಜೊತೆಗೆ ಮುತ್ತೈದೆಯರ ಸಂಕೇತ ಅಂತಲೂ ಸಹ ನಾವು ಈ ಅರಿಶಿನ ಕುಂಕುಮನ ನಾವು ಹೇಳ್ಬೋದು ಅಲ್ವಾ. ಹಾಗಾದರೆ ಇವತ್ತಿನ ದಿನ ನಾವು ಈ ಒಂದು ಅರಿಶಿನವನ್ನು ತೆಗೆದುಕೊಳ್ಳಿ. ಅಂದರೆ ಈ ಒಂದು ಅರಿಶಿನ ತೆಗೆದುಕೊಂಡು ಈ ಒಂದು ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಅದು ಹೇಗೆ ಅಂತಂದರೆ, ಈ ಒಂದು ಅರಿಶಿನ ಅಂದರೆ ಒಂದು ಚಿಟಿಕೆ ಅರಿಶಿನವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಸ್ವಲ್ಪ ಹಾಲನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ಮಣ್ಣಿನ ಹಣತೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಮಣ್ಣಿನ ಹಣತೆನ ತೋರಿಸ್ತಾ ಇದ್ದೀನಿ. ಮಣ್ಣಿನ ಹಣತೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದರಲ್ಲಿ ನಾವು ಈ ಅರಿಶಿನ ಮತ್ತು ಸ್ವಲ್ಪ ಹಾಲನ್ನು ಹಾಕಿ ನಾವು ಒಂದು ಪೇಸ್ಟನ್ನಾಗಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಅರಿಶಿನ ಇರುತ್ತಲ್ವ, ಈ ಅರಿಶಿನ ಒಂದು ಸ್ಪೂನಷ್ಟು ಅರಿಶಿನ, ಅಂದರೆ ಒಂದು ಚಿಟಿಕೆ ಆದಷ್ಟು ಅರಿಶಿನ ನೀವು ಇದರೊಳಗಡೆ ಹಾಕೊಳ್ಳಿ. ಹಾಕ್ಕೊಂಡು ನಂತರ ನೀವು ಇದಕ್ಕೆ ಸ್ವಲ್ಪ ಹಾಲನ್ನು ಸಹ ನೀವು ಸೇರಿಸ್ಕೊಂಡು ಈ ಒಂದು ಹಾಲನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಹಾಲನ್ನು ಸೇರಿಸಿ ಈ ಎರಡನ್ನು ಸೇರಿಸಿ ನೀವು ಒಂದು ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಪ್ರತಿ ಗುರುವಾರ ನೀವು ಮನೆಯಲ್ಲಿರುವಂತಹ ಎಲ್ಲ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನಾವು ಏನಕ್ಕೆ ಮಾಡ್ಕೋಬೇಕು, ಅದು ಗುರುವಾರ ದಿನವೇ ಏನಕ್ಕೆ ಮಾಡ್ಕೋಬೇಕು ಅಂತ ನೀವು ನನ್ನ ಕೇಳೋದಾದರೆ, ಮನೆಯಲ್ಲಿ ಸದಾ ಹಣ ತುಂಬಿರಬೇಕು. ಹಣಕ್ಕೆ ಯಾವುದೇ ರೀತಿಯಾದಂತಹ ಕೊರತೆಗಳು ಸಹ ಬರಬಾರ್ದು.
ನಮ್ಮ ಒಂದು ಕೈಯಲ್ಲಿ ಸದಾ ಹಣ ಇರಬೇಕು, ಮನೆಯಲ್ಲಿ ಸದಾ ಹಣ ಇರಬೇಕು, ಜೇಬಿನಲ್ಲಿ ಸದಾ ಹಣ ಇರಬೇಕು, ವ್ಯಾನಿಟಿ ಬ್ಯಾಗು ಪರ್ಸ್ನಲ್ಲೂ ಸಹ ಸದಾ ಹಣ ಇರಬೇಕು. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಒಡವೆ ಇಡುವಂತಹ ಬೀರುನಲ್ಲೂ ಸಹ ಹಣ, ಅಂದರೆ ಒಡವೆ ಇರುವಂತಹ ಒಂದು ಬೀರುನಲ್ಲೂ ಸಹ ಹಣದ ಕಂತೆ ಕಂತೆ ಇರಬೇಕು. ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಸಹ ಯಾವುದೇ ಒಂದು ಸಮಯದಲ್ಲಾದರೂ ಆಗಿರ್ಬೋದು, ಯಾವುದೇ ಒಂದು ಸಂದರ್ಭದಲ್ಲಾಗಿರ್ಬೋದು, ಹಣಕ್ಕಾಗಿ ನಮಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಬರಬಾರ್ದು, ಹಣದ ಕೊರತೆ ನಮಗೆ ಬರಬಾರ್ದು ಅಂತಂದರೆ ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಹಣದ ಕೊರತೆ ನಮಗೆ ಆಗಬಾರ್ದು ಅಂತಂದರೆ ಸದಾ ನಾವು ನಮ್ಮ ಮನೆಯಲ್ಲಿ ಹಣ ಇರಲೇಬೇಕು ಅಂತ ಅನ್ನೋದಾದರೆ ಈ ಒಂದು ಹಣತೆಯ ಈ ರಹಸ್ಯ ತಂತ್ರ ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಒಂದು ಒಳ್ಳೆಯ ರಿಸಲ್ಟೇ ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ತುಂಬಾ ರಹಸ್ಯವಾಗಿ ಒಂದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ರಹಸ್ಯದ ಒಂದು ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನು ನಾವು ಮಾಡಿಕೊಂಡ ಮೇಲೆ ಅಂದರೆ ಈ ಒಂದು ನೀವು 11 ದಿನಗಳ ಕಾಲ ಈ ಒಂದು ಅರಿಶಿಣದ ಹಣತೆಯ ತಂತ್ರ ಪರಿಹಾರ ನೀವು ಮಾಡಿದ ಮೇಲೆ ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂಥ ದೊಡ್ಡದಾದಂತಹ ಕಷ್ಟಗಳಿದ್ರೂ ಸಹ 11 ದಿನದಲ್ಲೇ ನಿವಾರಣೆ ಆಗುತ್ತೆ. 11 ದಿನದಲ್ಲೇ ನಿವಾರಣೆಯಾಗಿ ಇದಕ್ಕೆ ಯಾವ ನಿವಾರಣೆ ಆಗುತ್ತೆ. ಜೊತೆಗೆ ಇದ್ರ ಮೇಲೆ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಅನುಮಾನನೂ ಬರಲ್ಲ ಫ್ರೆಂಡ್ಸ್. ಯಾಕೆಂದರೆ ಇದು ಅಷ್ಟೊಂದು ಅದ್ಭುತವಾದಂತಹ ರಹಸ್ಯವಾದಂತಹ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಯಾರು ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೋ ಅವರ ಜೀವನದಲ್ಲಿ ಬಂದಂತಹ ಯಾವುದೇ ರೀತಿಯಾದಂಥ ಒಂದು ದೊಡ್ಡ ಕಷ್ಟಗಳಿದ್ರೂ ಸಹ 11 ದಿನದಲ್ಲೇ ನಿವಾರಣೆ ಆಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಅನುಮಾನನೂ ಇಲ್ಲ ಅಂತಲೂ ಹೇಳ್ಬೋದು. ಬೆಟ್ಟದಂತೆ ಇರುವಂತಹ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ನಿಮ್ಮ ಮನೆಯಲ್ಲಿ ಸದಾ ಹಣ ತುಂಬಿರುತ್ತದೆ. ಇದಕ್ಕೂ ಸಹ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಅನುಮಾನ ಬೇಡ ಫ್ರೆಂಡ್ಸ್. ಯಾಕೆಂದರೆ ಇದನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಆರ್ಥಿಕ ಸಮಸ್ಯೆಗಳನ್ನ ನಿವಾರಣೆ ಮಾಡೋಕ್ಕೋಸ್ಕರ ಅಂತಲೇ ಸಿದ್ಧಿಶಾಸ್ತ್ರದಲ್ಲಿ ಒಂದು ಅರಿಶಿನ ಮತ್ತು ಹಾಲಿನಿಂದ ಮಾಡಿಕೊಂಡಂತಹ ಒಂದು ಪೇಸ್ಟ್ನಿಂದ ನಮ್ಮ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತ ಒಂದು ರಹಸ್ಯ ತಂತ್ರ ಪರಿಹಾರನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ರಹಸ್ಯವಾದಂತಹ ತಂತ್ರ ಪರಿಹಾರನ ನೀವು ಒಂದು ಸಲ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡಿ ನೋಡಿ, ಖಂಡಿತವಾಗಿ ಒಂದು ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಯಾಕೆಂತಂದರೆ ಇದನ್ನು ನಾನು ಸಹ ಮಾಡಿದ್ದೀನಿ, ನಾನು ಸಹ ಮಾಡಿ ಇದರಿಂದ ನನಗೊಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನೀವು ಸಹ ಇದನ್ನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನಿಮಗೆ ಸದಾ ನಿಮ್ಮ ಹತ್ರ ಹಣ ಇರಬೇಕು ಅಂತಂದರೆ ಈ ಒಂದು ರೆಮಿಡಿನ ಯಾವುದೇ ರೀತಿಯಾದಂಥ ಒಂದು ಅನುಮಾನನೂ ಸಹ ಇಲ್ಲದೇ ಮಾಡಿ ನೋಡಿ ಫ್ರೆಂಡ್ಸ್. ಮುಖ್ಯವಾಗಿ ಭಕ್ತಿ ಶ್ರದ್ಧೆ, ಭಕ್ತಿಯಿಂದ ಶ್ರದ್ಧೆಯಿಂದ ಮತ್ತು ಮುಖ್ಯವಾಗಿ ನಂಬಿಕೆ ಇಟ್ಕೊಂಡು ಮಾಡಿ ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಇದು ಯಾರಿಗೂ ಸಾಮಾನ್ಯವಾಗಿ ಗೊತ್ತಿರಲ್ಲ ಅಲ್ವಾ? ನಮಗೆ ಗೊತ್ತಿರುವಂತಹ ಕೆಲವೊಂದು ವಿಷಯಗಳನ್ನ ನಾವು ನಿಮಗೆ ತಿಳಿಸಿದಾಗ ಅದನ್ನು ನೀವು ಆದಷ್ಟು ನಿಮಗೂ ಒಳ್ಳೇದಾಗಲಿ ಅಂತ ನೀವು ಮಾಡ್ಕೋತೀರ, ಮಾಡಿಕೊಂಡು ಇನ್ನೊಬ್ರಿಗೂ ಸಹ ಒಳ್ಳೇದಾಗಲಿ ಅಂತ ನೀವೇನಾದ್ರು ಬೇರೆಯವ್ರಿಗೆ ಅದನ್ನ ನೀವು ತಿಳಿಸಿದಾಗ ಅವರು ನಿಮಗೆ ಒಳ್ಳೇದಾಗಲಿ ಅಂತ ಬಯಸ್ತೇ ಹೋದ್ರೂ ಮೇಲೆ ಇರುವಂಥ ಭಗವಂತ ನಿಮಗೆ ಒಳ್ಳೇದು ಮಾಡ್ತಾರಂತೆ. ಹಾಗಾಗಿ ನಮಗೆ ಗೊತ್ತಿರುವಂಥ ವಿಷಯಗಳನ್ನ ನಾವು ಇನ್ನೊಬ್ಬರಿಗೆ ತಿಳಿಸಿದಾಗ ಅವರಿಂದ ನಮಗೆ ಏನು ಹೆಲ್ಪ್ ಆಗದೆ ಹೋದ್ರೂ ಪರವಾಗಿಲ್ಲ, ಏನು ಒಳ್ಳೇದಾಗದಿರೂ ಪರವಾಗಿಲ್ಲ, ಆದರೆ ನಮಗೆ ಒಳ್ಳೇದು ಮಾಡೋಕ್ಕೆ ನಮಗೆ ಅಂತಲೇ ನಾವು ಮಾಡಿದಂತಹ ಕೆಲವೊಂದು ದಾನ ಧರ್ಮ ಆಗಿರ್ಬೋದು, ಇಲ್ಲ ಒಂದು ಒಳ್ಳೆತನ, ಅದನ್ನು ದೇವರು ನಮ್ಮನ್ನು ಕಾಯ್ತಾರಂತೆ, ದೇವರು ನಮ್ಮನ್ನು ಕಾಪಾಡ್ತಾರಂತೆ. ಹಾಗಾಗಿ ನೀವು ಈ ಒಂದು ಕೆಲವೊಂದು ವಿಷಯಗಳು ನಿಮಗೆ ತಲುಪಿದಾಗ ಅದನ್ನು ನೀವು ಇನ್ನು ಮತ್ತೊಬ್ಬರಿಗೂ ಸಹ ನೀವು ಶೇರ್ ಮಾಡಿ. ಶೇರ್ ಮಾಡಿದಾಗ ಅವರಿಂದ ನಿಮಗೆ ಒಂದು ಒಳ್ಳೆಯ ಒಂದು ಭಾವನೆಯನ್ನು ಕಾಣ್ತಾರೆ ನಿಮ್ಮನ್ನು, ಅಂದರೆ ನಿಮ್ಮನ್ನು ಅವರು ಒಳ್ಳೆಯ ಭಾವನೆಯಿಂದನೂ ಸಹ ನೋಡ್ತಾರೆ, ಮತ್ತು ಅವರ ಪ್ರೀತಿ ವಿಶ್ವಾಸನೂ ಸಹ ನಿಮಗೆ ಸಿಗುತ್ತೆ. ಅದರಲ್ಲೂ ಎಲ್ಲದರಲ್ಲೂ ಚೆನ್ನಾಗಿರ್ಬೋದು, ಎಲ್ಲದರಲ್ಲೂ ಒಳ್ಳೆಯದಾಗುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಫ್ರೆಂಡ್ಸ್, ಮತ್ತೊಂದು ಇದೇ ರೀತಿ ನಿಮ್ಗೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.